ಈ ಚರ್ಚೆಗಳಿಗೆ ಕಡಿವಾಣ ಹಾಕಬೇಕು ಅಂದರೆ ಮುಖ್ಯಮಂತ್ರಿಗಳ ಹತ್ರ ಇರುವ ಅಸ್ತ್ರ ಏನು? ಕ್ಯಾಬಿನೆಟ್ ಪುನಾರಚನೆ. ಕ್ಯಾಬಿನೆಟ್ ರೀಶಫಲ್ ಆಗಿಬಿಟ್ರೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಗಳಿಗೆ ಬ್ರೇಕ್ ಬಿದ್ದುಬಿಡುತ್ತೆ. ಸಿದ್ದರಾಮಯ್ಯನವರು ಅದೇ ಪ್ರಯತ್ನದಲ್ಲಿದ್ದಾರೆ. ಆ ಪ್ರಯತ್ನದ ಭಾಗವಾಗಿಯೇ 14ನೇ ತಾರೀಖು ದಿಲ್ಲಿಗೆ ಹೋಗ್ತಾರೆ ಅಂತ ಸುದ್ದಿ. ಕೆಎನ್ ರಾಜಣ್ಣ ಅವರು ಈಗಾಗಲೇ ಹೇಳಿದ್ದಾರೆ, ಕ್ಯಾಬಿನೆಟ್ ಪುನರ್ರಚನೆ ಆದ್ರೆ ಸಿದ್ದರಾಮಯ್ಯನವರು ಸೇಫು ಅಂತ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ನಡೆದಂತಹ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಅವರು ಹೇಳಿದ್ರಂತೆ, ಕ್ಯಾಬಿನೆಟ್ ರೀಶಫಲ್ ಮಾಡಿಬಿಡಿ, ಅದಕ್ಷ ಸಚಿವರನ್ನು ಕೈಬಿಡಿ, ಎನರ್ಜೆಟಿಕ್ ಕ್ಯಾಬಿನೆಟ್ ಮಾಡಿ ಅಂತ 4 ತಿಂಗಳ ಹಿಂದೆ. ಆವಾಗಲೇ ಸಿದ್ದರಾಮಯ್ಯನವರು ಹೇಳಿದ್ರಂತೆ, ಸರ್ಕಾರಕ್ಕೆ 2.5 ವರ್ಷ ಆಗ್ಲಿ ಬಿಡಿ ಅಂತ. ಈಗ 2.5 ವರ್ಷ ಆಗ್ತಾ ಇದೆ, ನವೆಂಬರ್ 20ಕ್ಕೆ. ಈಗ 4 ತಿಂಗಳ ಹಿಂದೆ ರಾಹುಲ್ ಗಾಂಧಿ ಅವರು ಕೊಟ್ಟ ಸೂಚನೆಯನ್ನ ಪಾಲಿಸುವುದಕ್ಕೆ ತಯಾರಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈ ಸಲದ ದೆಹಲಿ ಭೇಟಿಯಲ್ಲಿ ಅದೇ ವಿಷಯ ಚರ್ಚೆ ಮಾಡ್ತಾರಂತೆ.
ಅಕ್ಟೋಬರ್ 25ಕ್ಕೆ ಸಿದ್ದರಾಮಯ್ಯನವರು ಈ ಮಾತನ್ನು ಹೇಳಿದ್ರು. 3-4 ತಿಂಗಳ ಹಿಂದೆನೆ ಹೈಕಮಾಂಡ್ನವ್ರು ಕ್ಯಾಬಿನೆಟ್ ರೀಶಫಲ್ ಮಾಡಿ ಅಂದ್ರು. 2.5 ವರ್ಷ ತುಂಬಲಿ ಆಮೇಲೆ ನೋಡೋಣ ಅಂದಿದ್ದೆ ಅಂತ. ಬೆಳಗಾವಿಯಲ್ಲಿ ಈ ಮಾತನ್ನು ಹೇಳಿದ್ರು, ಕೇಳಿಸ್ಕೊಳ್ಳಿ.
ನೋಡಪ್ಪ, ಹೈಕಮಾಂಡ್ನವರು ನಾವು 2.5 ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು. ಅವ್ರು ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಮಾಡಬೇಕು ಅಂತಂದರೆ ಮಾಡ್ತೀವಿ.
ಅಲ್ಲ, ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನಿಮ್ ಗ್ರೀನ್ ಸಿಗ್ನಲ್ ಇದೆನಾ? ನೀವು ಸಿಎಂ ಅಲ್ಲ ಸರ್, ನೀವು ಮುಖ್ಯಮಂತ್ರಿಗಳು. ನೀವು ಮುಖ್ಯಮಂತ್ರಿ, ನೀವು ಹೇಳಿದ್ರೆ.
ನಾನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು 3-4 ತಿಂಗಳ ಹಿಂದೆ ಕ್ಯಾಬಿನೆಟ್ ರೀಸಫಲ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು 2.5 ವರ್ಷ ತುಂಬಲಿ, ಅದಾದಮೇಲೆ ಮಾಡೋಣ ಅಂತ ಹೇಳಿದ್ದೆ. 2.5 ವರ್ಷ ತುಂಬುತ್ತೆ, ಅದು ನೋಡ ಮಾತಾಡ್ತೀನಿ ಅವ್ರ ಜೊತೆ.
ಅಕ್ಟೋಬರ್ 25ನೇ ತಾರೀಕು ಬೆಳಗಾವಿಯಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದ ಮಾತು.
ಇದು Asianet news network ಪ್ರಸ್ತುತಿ.